ಮೇಷ ರಾಶಿಯವರಿಗೆ ಅಶ್ವಿನಿ, ಭರಣಿ, ಕೃತ್ತಿಕ ಮೊದಲನೇ ಪಾದ, ಜೂನ್ 2025ರ ಫಲಾಫಲಗಳನ್ನು ವೈದಿಕ ಜ್ಯೋತಿಷ್ಯದ ಆಧಾರದ ಮೇಲೆ ಈ ಕೆಳಗಿನಂತೆ ವಿವರಿಸಲಾಗಿದೆ. ಈ ತಿಂಗಳ ಗ್ರಹಗಳ ಸಂಚಾರವು ವೃತ್ತಿಜೀವನ, ಆರ್ಥಿಕ ಸ್ಥಿತಿ, ಆರೋಗ್ಯ, ಸಂಬಂಧಗಳು ಮತ್ತು ಶಿಕ್ಷಣದ ಮೇಲೆ ಪರಿಣಾಮ ಬೀರುತ್ತದೆ. ಗ್ರಹಗಳ ಸ್ಥಿತಿ ಜೂನ್ 2025. ಗುರು ಬೃಹಸ್ಪತಿ ಮೇ 14, 2025ರಿಂದ ಮಿಥುನ ರಾಶಿಯಲ್ಲಿ ಮೂರನೇ ಭಾವ. ಇದು ಸಂವಹನ, ಧೈರ್ಯ ಮತ್ತು ಸಹೋದರರೊಂದಿಗಿನ ಸಂಬಂಧವನ್ನು ಬಲಪಡಿಸುತ್ತದೆ. ಶನಿ ಮಾರ್ಚ್ 29, 2025ರಿಂದ ಮೀನ ರಾಶಿಯಲ್ಲಿ 12ನೇ ಭಾವ. ಖರ್ಚು, ವಿದೇಶಿ ಪ್ರವಾಸ ಮತ್ತು ಆಧ್ಯಾತ್ಮಿಕ ಚಿಂತನೆಗೆ ಪ್ರೇರಣೆ ನೀಡುತ್ತದೆ. ರಾಹು ಮೀನ ರಾಶಿಯಲ್ಲಿ 12ನೇ ಭಾವ. ಖರ್ಚು ಹೆಚ್ಚಾಗಬಹುದು, ಆಧ್ಯಾತ್ಮಿಕತೆಯ ಕಡೆಗೆ ಒಲವು. ಕೇತು ಕನ್ಯಾ ರಾಶಿಯಲ್ಲಿ ಆರನೇ ಭಾವ. ಆರೋಗ್ಯ, ಸ್ಪರ್ಧೆ ಮತ್ತು ಶತ್ರುಗಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಗಮನ ಬೇಕು. ಮಂಗಳ ಕರ್ಕಾಟಕ ರಾಶಿಯಲ್ಲಿ ನಾಲ್ಕನೇ ಭಾವ. ತಾಯಿಯ ಆರೋಗ್ಯ, ಗೃಹ ಸಂಬಂಧಿ ವಿಷಯಗಳು ಮತ್ತು ಭಾವನಾತ್ಮಕ ಸವಾಲುಗಳಿಗೆ ಗಮನ. ಬುಧ ಮತ್ತು ಶುಕ್ರ ಜೂನ್ ಆರಂಭದಲ್ಲಿ ಮೇಷ ರಾಶಿಯಿಂದ ವೃಷಭಕ್ಕೆ ಸಂಚಾರ. ಆರ್ಥಿಕ ಮತ್ತು ಸಂಬಂಧಗಳ ವಿಷಯದಲ್ಲಿ ಸಕಾರಾತ್ಮಕ ಬದಲಾವಣೆ. ಪ್ರಮುಖ ಫಲಾಫಲಗಳು. ವೃತ್ತಿಜೀವನ. ಜೂನ್ ತಿಂಗಳು ವೃತ್ತಿಜೀವನದಲ್ಲಿ ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ. ಶನಿಯ 12ನೇ ಭಾವದ ಸಂಚಾರವು ಕೆಲಸದ ಸ್ಥಳದಲ್ಲಿ ಸ್ವಲ್ಪ ತಡೆಗಳನ್ನು ತರಬಹುದು. ಸ್ಪರ್ಧಿಗಳಿಂದ ಸವಾಲುಗಳು ಎದುರಾಗಬಹುದು, ಆದ್ದರಿಂದ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಗುರುವಿನ ಮೂರನೇ ಭಾವದ ಸಂಚಾರವು ಸಂವಹನ ಕೌಶಲ್ಯವನ್ನು ಹೆಚ್ಚಿಸುತ್ತದೆ, ಇದರಿಂದ ಹೊಸ ಕೆಲಸದ ಯೋಜನೆಗಳು ಅಥವಾ ತಂಡದ ಕೆಲಸದಲ್ಲಿ ಯಶಸ್ಸು ಸಿಗಬಹುದು. ಉದ್ಯಮಿಗಳಿಗೆ ಈ ತಿಂಗಳು ಮಧ್ಯಮವಾಗಿರುತ್ತದೆ. ದೊಡ್ಡ ಹೂಡಿಕೆಗಳಿಗೆ ಜೂನ್ ಆಗಸ್ಟ್ ಸಮಯವು ಸೂಕ್ತವಲ್ಲ, ಆದ್ದರಿಂದ ಎಚ್ಚರಿಕೆಯಿಂದ ಯೋಜನೆ ರೂಪಿಸಿ. ಆರ್ಥಿಕ ಸ್ಥಿತಿ. ರಾಹುವಿನ 12ನೇ ಭಾವದ ಸ್ಥಿತಿಯಿಂದಾಗಿ ಅನಗತ್ಯ ಖರ್ಚುಗಳು ಹೆಚ್ಚಾಗಬಹುದು, ವಿಶೇಷವಾಗಿ ಪ್ರವಾಸ ಅಥವಾ ಆರೋಗ್ಯಕ್ಕೆ ಸಂಬಂಧಿಸಿದ ವೆಚ್ಚಗಳು. ಆದರೆ ಜೂನ್ ಆರಂಭದಲ್ಲಿ ಶುಕ್ರ ಮತ್ತು ಬುಧದ ಸಂಚಾರವು ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಬಹುದು. ಕೆಲವರಿಗೆ ಆಕಸ್ಮಿಕ ಧನಲಾಭವೂ ಸಿಗಬಹುದು. ದೀರ್ಘಕಾಲೀನ ಹೂಡಿಕೆಗೆ ಈ ತಿಂಗಳು ಸೂಕ್ತವಲ್ಲ, ಆದ್ದರಿಂದ ಆರ್ಥಿಕ ಯೋಜನೆಯಲ್ಲಿ ಸಾವಧಾನತೆ ಅಗತ್ಯ. ಸಂಬಂಧಗಳು. ಜೂನ್ ತಿಂಗಳು ಸಂಬಂಧಗಳಿಗೆ ಸಕಾರಾತ್ಮಕವಾಗಿರುತ್ತದೆ. ಶುಕ್ರ ಮತ್ತು ಮಂಗಳದ ಪ್ರಭಾವದಿಂದ ವೈವಾಹಿಕ ಜೀವನದಲ್ಲಿ ರೊಮ್ಯಾಂಟಿಕ್ ಕ್ಷಣಗಳು ಹೆಚ್ಚಾಗುತ್ತವೆ. ಆದರೆ ಕುಟುಂಬದೊಂದಿಗೆ, ವಿಶೇಷವಾಗಿ ಸಹೋದರರೊಂದಿಗೆ ಭಿನ್ನಾಭಿಪ್ರಾಯ ಉಂಟಾಗಬಹುದು, ಆದ್ದರಿಂದ ಸೌಮ್ಯವಾಗಿ ವರ್ತಿಸಿ. ಒಂಟಿಯಾಗಿರುವವರಿಗೆ ಜೂನ್ ಆರಂಭದಲ್ಲಿ ಹೊಸ ಸಂಬಂಧದ ಆರಂಭಕ್ಕೆ ಅವಕಾಶವಿದೆ, ಆದರೆ ದೀರ್ಘಕಾಲೀನ ಯೋಜನೆಗೆ ಎಚ್ಚರಿಕೆ ಬೇಕು. ಆರೋಗ್ಯ. ಶನಿಯ 12ನೇ ಭಾವದ ಸಂಚಾರವು ಒತ್ತಡ ಸಂಬಂಧಿತ ಆರೋಗ್ಯ ಸಮಸ್ಯೆಗಳನ್ನು, ಜೀರ್ಣಕಾರಕ, ಚರ್ಮ ಅಥವಾ ಆಯಾಸ ತರಬಹುದು.
ಮಂಗಳದ ಪ್ರಭಾವದಿಂದ ಶಕ್ತಿಯು ಹೆಚ್ಚಿರುತ್ತದೆ, ಆದರೆ ಅತಿಯಾದ ಕೆಲಸದಿಂದ ದಣಿವು ಉಂಟಾಗಬಹುದು. ಯೋಗ, ಧ್ಯಾನ ಮತ್ತು ಸಮತೋಲನ ಆಹಾರವನ್ನು ಅಳವಡಿಸಿಕೊಳ್ಳಿ. ಮಹಿಳೆಯರು ಥೈರಾಯ್ಡ್ ಅಥವಾ ಹಾರ್ಮೋನ್ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಎಚ್ಚರಿಕೆಯಿಂದಿರಿ. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಜೂನ್ ತಿಂಗಳು ಸಾಮಾನ್ಯವಾಗಿರುತ್ತದೆ. ಶನಿಯ ವಕ್ರಗತಿಯಿಂದಾಗಿ ಫಲಿತಾಂಶಗಳಲ್ಲಿ ವಿಳಂಬವಾಗಬಹುದು, ಆದ್ದರಿಂದ ಶ್ರದ್ಧೆಯಿಂದ ಅಧ್ಯಯನ ಮಾಡಿ. ಗುರುವಿನ ಮೂರನೇ ಭಾವದ ಸಂಚಾರವು ಸಂವಹನ ಮತ್ತು ಕಲಿಕೆಯ ಕೌಶಲ್ಯವನ್ನು ಸುಧಾರಿಸುತ್ತದೆ, ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಳ್ಳೆಯದು. ಪರಿಹಾರಗಳು. ಪೂಜೆ: ಪ್ರತಿ ಮಂಗಳವಾರ ಮತ್ತು ಶನಿವಾರ ಶ್ರೀ ಹನುಮಾನ್ ದೇವಸ್ಥಾನದಲ್ಲಿ ತುಪ್ಪದ ದೀಪವನ್ನು ಒಡ್ಡಿ, ರಾಮನಾಮವನ್ನು ಜಪಿಸಿ. ರತ್ನ: ಕೆಂಪು ಹವಳ, ಹಳದಿ ನೀಲಮಣಿ ಅಥವಾ ಮಾಣಿಕ್ಯ ಧರಿಸಿ, ಜ್ಯೋತಿಷಿಯ ಸಲಹೆಯೊಂದಿಗೆ. ದಾನ: ಗುರುವಾರದಂದು ಹಸುವಿಗೆ ಹಳದಿ ಹಣ್ಣುಗಳನ್ನು ದಾನ ಮಾಡಿ. ವೃತ: ಶನಿವಾರದಂದು ಶನಿ ದೇವರಿಗೆ ಎಣ್ಣೆ ದೀಪವನ್ನು ಒಡ್ಡಿ, ಶನಿ ಸ್ತೋತ್ರವನ್ನು ಪಠಿಸಿ. ಸಾರಾಂಶ: ಜೂನ್ 2025ರಲ್ಲಿ ಮೇಷ ರಾಶಿಯವರಿಗೆ ವೃತ್ತಿಜೀವನದಲ್ಲಿ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು, ಆರ್ಥಿಕ ಖರ್ಚಿನಲ್ಲಿ ಸಾವಧಾನತೆ ಅಗತ್ಯ. ಸಂಬಂಧಗಳಲ್ಲಿ ರೊಮ್ಯಾಂಟಿಕ್ ಕ್ಷಣಗಳು ಇರಲಿದ್ದು, ಕುಟುಂಬದೊಂದಿಗೆ ಸೌಮ್ಯವಾಗಿ ವರ್ತಿಸಿ. ಆರೋಗ್ಯದಲ್ಲಿ ಒತ್ತಡವನ್ನು ತಡೆಗಟ್ಟಲು ಯೋಗ ಮತ್ತು ಸಮತೋಲನ ಆಹಾರ ಅವಶ್ಯ. ವಿದ್ಯಾರ್ಥಿಗಳಿಗೆ ಶ್ರದ್ಧೆಯಿಂದ ಕಲಿಕೆಯ ಮೇಲೆ ಗಮನ ಹರಿಸಿ. ಪರಿಹಾರಗಳನ್ನು ಅನುಸರಿಸಿದರೆ ಈ ತಿಂಗಳ ಸವಾಲುಗಳನ್ನು ಎದುರಿಸಲು ಸುಲಭವಾಗುತ್ತದೆ. ಗಮನಿಸಿ, ಈ ಫಲಾಫಲಗಳು ಸಾಮಾನ್ಯವಾದವು. ವೈಯಕ್ತಿಕ ಜಾತಕಕ್ಕೆ ಸ್ಥಳೀಯ ಜ್ಯೋತಿಷಿಯ ಸಲಹೆ ಪಡೆಯಿರಿ.